ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಎಲ್ಲರೂ ಕೂಡ ಕೋಲಾಟ ಆಡ್ತಾ ಇರ್ತಾರೆ. ಹಾಗೆ ಹೋಗಿ ನೀನು ಹೋಗಿ ಫೋನ್ ಇಸ್ಕೊ ಅಂತ ಹೇಳಿ ರೋಹಿಣಿ ಪೂಜಂಗೆ ಹೇಳ್ಕೊಡ್ತಾಳೆ. ಸರಿ ಅಂತ ಹೇಳಿ ಅವಳು ಹೋಗಿ ಕೂಡ ಫೋನ್ನ ಇಸ್ಕೊತಾಳೆ. ಇಸ್ಕೊಂಡು ನೀವು ಹೋಗಿ ಡ್ಯಾನ್ಸ್ ಮಾಡಿ, ನಾನು ವೀಡಿಯೋ ಮಾಡ್ತೀನಿ. ಏ ಬೇಡ ಕಣಮ್ಮ, ನನ್ನ ಫೋನ್ ಇದು ಅಂತ ಹೇಳಿದಾಗ, ಅಯ್ಯೋ ನಿಮ್ಮ ಫೋನೇ ನಾನು ತಿನ್ಕೊಳ್ಳೋದಿಲ್ಲ, ಹೋಗಿ ವೀಡಿಯೋ ಮಾಡ್ಕೊಡ್ತೀನಿ ಅಷ್ಟೇ ಅಂತ ಹೇಳಿದಾಗ, ಸರಿ ಆಯಿತು ಹುಷಾರು ಅಂತ ಹೇಳಿ ಹೋಗಿ ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಅವಳನ್ನ ಆ ಕಡೆ ಹೋಗು ಅಂತ ಹೇಳಿ ಅಡುಗೆ ಮನೆ ಕಳಿಸ್ಬಿಡ್ತಾಳೆ. ಹಾಗೆ ರೋಹಿಣಿ ಕೂಡ ಅಲ್ಲಿಂದ ಹೋಗ್ತಾಳೆ. ಆಗ ಲೇ ಬೇಗ ಕಣೆ ಅಂತ ಹೇಳಿ ಹೇಳ್ತಾಳೆ. ಲೇ ಬೇಡ ಕಣೆ, ಪಾಪ ಗಂಡ ಹೆಂಡತಿ ಇಬ್ಬರು ಖುಷಿ ಖುಷಿಯಾಗಿದ್ದಾರೆ, ಯಾಕೆ ಬೇಕೇ ಇದೆಲ್ಲ? ಹಾಂ, ನನ್ನ ಜೀವನ ಇಲ್ಲಿ ಕೊಟ್ಟೋಗ್ತಾ ಇದೆ, ನಿನಗೆ ಅವರಿಬ್ಬರು ಖುಷಿಯಾಗಿರೋದು ಮುಖ್ಯನಾ? ಬೇರೆ ದಾರಿನೇ ಇಲ್ವೇನೆ? ಯಾವ ದಾರಿನೂ ಇಲ್ಲ, ಎಲ್ಲ ಮುಚ್ಚೋಗಿದೆ. 30 ಲಕ್ಷ ಎಲ್ಲಿಂದ ತೊಗೊಂಡು ಬರಲಿ? ಈ ವಿಡಿಯೋನ ಕಾಗೆ ಸುಬ್ಬಂಗೆ ಕೊಟ್ಟರೆ ನನ್ನ ಸಮಸ್ಯೆ ಎಲ್ಲ ಹೋಗೋದು. ಮೊದಲು ಆ ವಿಡಿಯೋ ಕಳಿಸು ಅಂತ ಹೇಳಿ ಹಾಗೆ ವಿಡಿಯೋನ ಕಿತ್ಕೊಂಡು ಕಳ್ಸ್ಕೊತೀನಿ ಅಂತ ಹೇಳಿ ಫೋನ್ ಇಟ್ಕೊಂಡು ನಿಂತಿರ್ತಾಳೆ. ಅಷ್ಟರಲ್ಲಿ ಮೀನಾ, ರೀ ನಾನು ನೀರು ಕುಡ್ಕೊಂಡು ಬರ್ತೀನಿ. ಇದ್ಯಾಕಮ್ಮ ಹಿಂಗೆ ಹೋಗ್ತಾ ಇದ್ದೆ, ಇರು ಇರು ನಾನು ಬರ್ತೀನಿ ಅಂತ ಹೇಳಿ ಅವನು ಕೂಡ ಅಡುಗೆ ಮನೆಗೆ ಬರ್ತಾರೆ. ಮೀನಾ ಬಂದಿದ್ದೆ ಬಾಗಿಲು ತೆಗಿತಾಳೆ. ರೋಹಿಣಿ ಫೋನ್ ರಪ್ಪ ಅಂತ ಕೆಳಗಡೆ ಬೀಳಿಸ್ಬಿಡ್ತಾಳೆ. ಫೋನ್ ಹೊಡೆದೋಗ್ಬಿಡುತ್ತೆ. ರೋಹಿಣಿಯವರೇ ಸಾರಿ, ಫೋನ್ ಹೊಡೆದೋಗ್ಬಿಡ್ತು ಅಂತ ಹೇಳಿದಾಗ, ಲೇ ಅವಳಿಗೆ ಯಾಕೆ ಸಾರಿ ಕೇಳ್ತಾ ಇದೆಯಾ, ಫೋನು ನಂದು ಅಂತ ಹೇಳ್ತಾನೆ. ಆಗ ಏನೋ ಅಂತ ಹೇಳಿದಾಗ, ಅಲ್ಲ ಕಣಮ್ಮ ನೀನು ನೀರು ಕುಡಿಯೋದಕ್ಕೆ ಬರಬೇಕು ಅಂತಂದರೆ ಫೋನ್ ಕೊಡ್ತಾನೆ ಬರಬೇಕು. ಅಲ್ಲ ರೋಹಿಣಿಯವರೇ ನೀವೇನು ಮಾಡ್ತಿದ್ರಿ ಇಲ್ಲಿ? ನಾನು ನೀರು ಕುಡಿಯೋಕೆ ಬಂದಿದ್ದೆ ಅಂತ ಹೇಳಿ ಹೇಳ್ತಾನೆ. ಅಯ್ಯೋ ಕೊಡಿ ನಾನೇ ಸರಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಫೋನ್ ತಗೋತಾ ಇರ್ತಾಳೆ. ಬೇಡ ಬೇಡ, ನನ್ನ ಫೋನ್ ಯಾರೂ ಸರಿ ಮಾಡಿಸ್ಕೊಡೋದು ಬೇಡ, ನಾನೇ ಮಾಡಿಸ್ಕೋತೀನಿ. ಅಯ್ಯೋ ದುಡ್ಡೇ ಇಲ್ಲ, ಪೆಟ್ರೋಲ್ ಡೀಸೆಲಿಗೆ ಬೇರೆ ಖರ್ಚು ಜಾಸ್ತಿ ಆಗಿದೆ, ಅದರಲ್ಲಿ ಇದು ಬೇರೆ ಒಂದಾ ಅಂತ ಹೇಳಿ ಪಾಪ ಸೂರ್ಯ ಏನು ಮಾತಾಡದೆ ಹಾಗೆ ಫೋನ್ ತೊಗೊಂಡೋಗ್ಬಿಡ್ತಾನೆ. ಅಯ್ಯೋ ಇದ್ದಿದ್ದೊಂದು ಎಲ್ಲ ಹಾಳಾಯಿತು, ಒಳ್ಳೆ ಅಪಶಕುನ ಕಣೆ ನೀನು ಅಂತ ಹೇಳಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಈ ಕಡೆ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಮಲ್ಕೊಳ್ಳೋದಕ್ಕೆ ಅಂತ ಹೇಳಿ ಬಂದಿರ್ತಾರೆ. ಆಗ ರೀ ಬಾದಾಮಿ ಹಾಲು ತೊಗೊಳ್ಳಿ ಅಂತ ಹೇಳಿ ಬರ್ತಾಳೆ. ಅಯ್ಯೋ ಫೋನಿಗೂ ಬೇರೆ ಖರ್ಚು ಬಂತಲ್ಲಪ್ಪ, ಎಲ್ಲಪ್ಪ ತರಲಿ, ನಾನೇನು ಅಂಬಾನಿ ಮಾಡ್ಕೊಂಬಿಟ್ಟವ್ರ, ಎಲ್ಲದಕ್ಕೂ ಖರ್ಚು ಮಾಡು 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 ಅಂದರೆ ಎಲ್ಲಿಂದ ಮಾಡಲಿ ಅಂತ ಹೇಳಿ ಕೂತಿರ್ತಾನೆ. ನನಗೆ ಯಾಕೆ ತಂದಿದ್ಯಾ, ಇದೇನಿದು ಬಾದಾಮಿ ಹಾಲು ಅಂತ ಹೇಳಿದಾಗ, ಹೌದು ಬೆಳಗ್ಗೆಯಿಂದ ಕುಣಿದು ಕುಣಿದು ಸುಸ್ತಾಗಿದ್ದೀರಲ್ವ ಅದಕ್ಕೆ ಅಂತ ಹೇಳಿದಾಗ, ಅಯ್ಯೋ ನನಗೆ ಯಾಕಮ್ಮ ಕೊಟ್ಟೆ ಇದನ್ನೆಲ್ಲ, ಪಾಪ ವಯಸ್ಸಾದರೂ ಕುಣ್ದಿರೋ ನಮ್ಮ ಸಕ್ಕರೆಗಾದರೂ ಕೊಟ್ಟಿದ್ರೆ ಯಾಕೆ ನನ್ನ ಬೈಸೋದಕ್ಕೆ? ನೀರು ಕೊಟ್ಟರು ಬೈತಾರೆ, ಹಾಲು ಕೊಟ್ಟರು ಬೈತಾರೆ, ಹಾಲು ನೀರು ಕೊಟ್ಬಿಡು ಬೈಯೋದಿಲ್ಲ, ಯಾವಾಗಲೂ ನೀವು ನನ್ನ ಬೈಸೋದಕ್ಕೆ ಕಾಯ್ತಿರ್ತೀರಲ್ವ, ನಿನ್ನ ಚಿನ್ನ ಕಣೆ ನಿನ್ನ ಬೈಸ್ತೀನಾ ಅಂತ ಹೇಳಿ ಹಿಂದೆಯಿಂದ ಬಂದು ತಪ್ಕೋತಾ ಇರ್ತಾನೆ. ಆಗ ಏನ್ರಿ ಹಾಗೆಲ್ಲ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ಅಲ್ಲಿ ನೋಡಲ್ಲಿ ಸಕ್ಕರೆ ಬಂದರು ಏನೋ ಅಂತ ಹೇಳಿ ಬಂದು ನೋಡ್ತಾ ಇರ್ತಾನೆ. ಸುಮ್ಮನೆ ಎದುರಿಸ್ತೆ ಕಣೆ ರೀ, ನೀವು ತುಂಬ ಅತಿಯಾಗಾಡ್ತಾ ಇದ್ದೀರಾ, ಯಾವಾಗಲೂ ನನ್ನ ಕೆಣಕ್ತಾನೆ ಇರ್ತೀರಾ ಅಂತ ಹೇಳಿದಾಗ, ಬಿಡೆ ಬಿಡೆ ನೀನು ನನ್ನ ಹೆಂಡ್ತಿ ಅಲ್ವಾ ಅಂತ ಹೇಳಿದಾಗ, ನೀವು ನನ್ನ ಬಿಡಿ, ಪೂಜೆ ಮಾಡಿದ್ದೀವಿ, ದೇವ್ರು ಕೂಪ್ಸಿದ್ದೀವಿ, ಇದೆಲ್ಲ ಬೇಕಾ? ಅಯ್ಯೋ ನಾನೇನಮ್ಮ ರೊಮ್ಯಾನ್ಸ್ ಮಾಡ್ತಾ ಇದ್ದೀನ, ಇಟ್ಕೊಂಡಿದ್ದೀನಿ ಅಷ್ಟೇ, ಯಾವುದಾದ್ರೂ ಬೇಡ, ನೀವು ಹಾಲು ಕುಡಿತೀರಾ ಇಲ್ವಾ? ಬೇಡ ನನಗೆ, ನೀನೇ ಕುಡ್ಕೋ ಅಲ್ಲನ ಅಂತ ಹೇಳಿ ಮಲ್ಕೊಂಡ್ಬಿಡ್ತಾನೆ. ಸರಿ ಆಯಿತು ಅಂತ ಹೇಳಿ ಮೀನಾ ಹಾಲನ್ನು ಅಲ್ಲೇ ಇಟ್ಟು ಮಲ್ಕೋತಾ ಇರ್ತಾಳೆ. ಆಗ ಮೀನಾ ನಾಳೆ ನಿಂಗೊಂದು ಸರ್ಪ್ರೈಸ್ ಇದೆ. ಏನು? ಗೆಸ್ಟ್ ಬರ್ತಾರೆ ನಮ್ಮ ಮನೆಗೆ. ಏನು ಗೆಸ್ಟಾ, ಯಾರು ಅಂತ ಹೇಳಿದಾಗ, ಏ ಗೆಸ್ಟ್ ಯಾರು ಅಂತ ಈಗಲೇ ಹೇಳೋದಕ್ಕಾಗುತ್ತಾ, ಬಂದಾಗ ನಿಮಗೆ ಗೊತ್ತಾಗುತ್ತೆ, ಬಂದಾಗ ಇವರೇನು ಹೇಳೋದು, ನನಗೆ ಎಲ್ಲ ಗೊತ್ತಾಗುತ್ತಲ್ವಾ ಅಂತ ಹೇಳಿ ಮೀನಾ ಕೂಡ ಅನ್ಕೋತಾಳೆ. ಸರಿ ಅಂತ ಹೇಳಿ ಅವಳು ಹಾಗೆ ಮಲ್ಕೋತಾಳೆ.
ಬೆಳಗಾಗುತ್ತೆ. ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಕ್ರಿಶ್ ಮನೆಗೆ ಬಂದಿರ್ತಾರೆ. ಆಗ ರೀ ಇಲ್ಲಿಗೆ ಯಾಕ್ರಿ ಕರ್ಕೊಂಡು ಬಂದ್ರಿ? ಇವತ್ತು ನಮ್ಮ ಮನೆಗೆ ದೇವ್ರನ್ನ ಕೂರಿಸಿದೀವಲ್ವೇನೆ, ಶ್ರೀಕೃಷ್ಣ ಥರನೇ ಕೃಷ್ಣ ಮನೆಗೆ ಬರಬೇಕು ಅಂತ ನಾನು ಅಂದ್ಕೊಂಡೆ, ಅದಕ್ಕೆ ಅಂತ ಹೇಳಿದಾಗ ಒಳ್ಳೆ ಐಡಿಯಾ ರೀ ಅಂತ ಹೇಳಿ ಮನೆ ಒಳಗಡೆ ಬರ್ತಾರೆ. ಕ್ರಿಶ್ ಅಂತ ಹೇಳಿ ಬರ್ತಾರೆ. ಆ ಹುಡುಗ ತಪ್ಕೊಳ್ಳುತ್ತೆ. ಆ ಫಸ್ಟ್ ಆಂಟಿನಾ ನನ್ನಲ್ವಾ ಅಂತ ಹೇಳಿದಾಗ ಅವನು ಕೂಡ ತಪ್ಕೊಳ್ಳುತ್ತೆ. ಎಲ್ಲಿ ಒಬ್ಬನೇ ಇದೆಯಾ? ಅಜ್ಜಿಯಲ್ಲಿ ಅಜ್ಜಿ ಅಂಗಡಿಗೆ ಹೋಗಿದ್ದಾರೆ. ಏನೋ ಅಜ್ಜಿ ಅಂಗಡಿಗೆ ಹೋದರೂ ಕೂಡ ನೀನು ಒಬ್ಬನೇ ಇದ್ದ, ನಿಂಗೇನು ಭಯ ಆಗಲ್ವಾ ಅಂತ ಹೇಳಿದಾಗ ಅದಕ್ಕೆ ಓದ್ತಾ ಇದ್ದೆ ಅಂತ ಹೇಳ್ತಾನೆ. ಓ ಇದರಿಂದ ನಿಂಗೆ ಏನು ಅರ್ಥ ಆಯ್ತಮ್ಮ ಮೀನಾ ಅಂತ ಹೇಳಿದಾಗ ಏನು ಅಂತ ಹೇಳಿದಾಗ ಓದ್ತಾ ಇದ್ದರೆ ಭಯ ಆಗೋದಿಲ್ಲ, ಭಯ ಪಡೋರು ಓದಬೇಕು, ಆಗೆಲ್ಲ ಸರಿ ಹೋಗುತ್ತೆ, ವಿದ್ಯೆ ಮುಂದೆ ಭಯ ಯಾವುದೂ ಇಲ್ಲ ಅಂತ ಹೇಳ್ತಾ ಇದ್ದಾನೆ ಅವನು ಅಂತ ಹೇಳಿದಾಗ ನಿಮ್ಮ ಥರ ಬುದ್ಧಿವಂತ ಬಿಡಿ, ನನಗೆ ಗೊತ್ತಾಗಲಿಲ್ಲ, ಸುಮ್ಮನಿರಮ್ಮ ನಿನ್ನ ಬುದ್ಧಿ ನಮಗಿಲ್ಲ ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿ ಅವರು ಕೂಡ ಬರ್ತಾನೆ. ಅವರು ಇದೇನಿದು ಸೂರ್ಯನ ಕಾರ್ ಇಲ್ಲಿ ಬಂದಿದೆ, ಇವರಿಬ್ಬರು ಮನೆಗೆ ಬಂದಿದ್ದಾರಾ, ಯಾಕೆ ಬಂದಿರ್ಬೋದು ಅಂತ ಹೇಳಿ ಒಳಗಡೆ ಬರ್ತಾರೆ. ಸೂರ್ಯ ಮೀನಾ ಯಾವಾಗ ಬಂದ್ರಪ್ಪ? ಈಗೇನ ಬಂದೆ ಅಮ್ಮ, ನೀವೆಲ್ಲಿಗೆ ಹೋಗಿದ್ದೆ? ತರಕಾರಿ ತರೋದಕ್ಕೆ ಅಂತ ಹೋಗಿದ್ದೆ. ಹುಷಾರಮ್ಮ, ಈಗ ಪರವಾಗಿಲ್ಲಮ್ಮ, ಚೆನ್ನಾಗಿದ್ದೀನಿ, ನೀವೇನಿಲ್ಲಿ ಈ ಕಡೆ ಕಾಫಿ ತರ್ತೀನಿ ನೀರು ಅಂತ ಹೇಳಿದಾಗ ಅಯ್ಯೋ ಅದೆಲ್ಲ ಏನು ಬೇಡ, ನೀವು ರೆಡಿಯಾಗಿ. ರೆಡಿ ಆಗಬೇಕಾ ಯಾಕೆ ಅಂತ ಹೇಳಿ ಕೇಳ್ತಾರೆ. ಆಗ ಅದು ನಮ್ಮ ಮನೆಯಲ್ಲಿ ದೇವ್ರು ಕೂರಿಸಿದ್ವಿ, ಅದಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ಬಂದ್ವಿ. ಅಯ್ಯೋ ನಾವೆಲ್ಲ ಯಾಕಪ್ಪ ಸುಮ್ಮನೆ ನಿಮಗೆ ಸಮಸ್ಯೆ, ಅಯ್ಯೋ ಅಂತ ಸಮಸ್ಯೆ ಏನೂ ಇಲ್ಲ, ನೀವು ರೆಡಿಯಾಗಮ್ಮ ಅಂತ ಹೇಳ್ತಾರೆ. ಬೇಡಪ್ಪ ನಾವು ಬರಲ್ಲ ಅಂತ ಹೇಳಿದಾಗ ಯಾಕೆ ನಮ್ಮ ಸಕ್ಕರೆಗೆ ನೀವು ಭಯ ಬೀಳ್ತಾ ಇದ್ದೀರಾ, ಆ ಸಕ್ಕರೆ ಹಂಗೆ ಮಾತಾಡ್ತಾನೆ ಇರ್ತಾರೆ, ಅವ್ರಿಗೆ ಯಾರೂ ಭಯ ಪಟ್ಕೊಳ್ಳೋದಿಲ್ಲ, ನೀವು ಅವರಿಗೆಲ್ಲ ಹೆದರ್ಕೋಬೇಡಿ ಬನ್ನಿ ಅಂತ ಹೇಳಿ ಹೇಳ್ತಾನೆ. ಆಗ ಅಯ್ಯೋ ಬೇಡಪ್ಪ ಪರವಾಗಿಲ್ಲ ನೀವು ಹೋಗಿ ಅಂತ ಹೇಳಿದಾಗ ನೋಡಿ ನಾವು ಆಸೆಯಿಂದ ಕೃಷ್ಣ ಕರ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದೀವಿ, ಬೇಜಾರಾಗುತ್ತಮ್ಮ ಅಂತ ಹೇಳ್ತಾರೆ. ಒಂದು ನಿಮಿಷ ಇಲ್ಲೇ ಇರಿ ಅಂತ ಹೇಳಿ ರೋಹಿಣಿ ಫೋನ್ ಮಾಡೋದಕ್ಕೆ ಅಂತ ಹೇಳಿ ಹೊರಗಡೆ ಬರ್ತಾರೆ. ರೋಹಿಣಿ ಶೋರೂಮಿಗೆ ಬಂದಿರ್ತಾಳೆ. ಆಗ ಅಲ್ಲಿ ಎಲ್ಲರೂ ಕೂಡ ನೋಡಿ ನಗಾಡ್ತಾ ಇರ್ತಾರೆ. ಮನೋಜ ಸುತ್ತಾಡ್ಕೊಂಡು ತೂಗುಡಿಸ್ತಾ ಇರ್ತಾನೆ. ಅದನ್ನ ನೋಡಿ ರೋಹಿಣಿ ಕೋಪ ಮಾಡಿಕೊಂಡು ನೋಡಿ ನಗಾಡಿದ್ದಾಯ್ತು ತಾನೆ, ಯಾಕಿಲ್ಲಿ ನಿಂತಿದ್ದೀರಾ ಹೋಗಿ ಅಂತ ಹೇಳಿ ಸ್ಟಾಫ್ ಎಲ್ಲ ಕಳಿಸ್ತಾರೆ. ಮನೋಜ್ ಮನೋಜ್ ಅಂತ ಹೇಳಿದಾಗ ಏನು ರೋಹಿಣಿ ಒಳ್ಳೆ ನಿದ್ದೆ ಹಾಳು ಮಾಡಿಬಿಟ್ಟಿಲ್ಲ, ಏನು ನಿದ್ದೆನಾ, ಇದೇನು ನಿದ್ದೆ ಮಾಡೋ ಹೊತ್ತಾ ಅಂತ ಹೇಳಿದಾಗ ಮತ್ತೆ ನನಗೆ ಆಗಲ್ಲ ಆಗಲ್ಲ ಅಂದರೂ ಕೂಡ ನೀನೇ ರಾತ್ರಿ ಎಲ್ಲ ನಿದ್ದೆ ಮಾಡೋದಕ್ಕೆ ಬಿಡದೆ ಡ್ಯಾನ್ಸ್ ಮಾಡು ಡ್ಯಾನ್ಸ್ ಮಾಡು ಅಂತ ಮಾಡಿಸ್ದೆ, ಸೊಂಟ ಎಲ್ಲ ನೋವ್ತಾ ಇದೆ ಗೊತ್ತಾ, ಒಂದಿನಕ್ಕೆ ಇಷ್ಟೊಂದೆಲ್ಲ ಸುಸ್ತಾಗ್ಬಿಡ್ತಾ. ಹೌದು ರೋಹಿಣಿ, ಎಲ್ಲಿ ನಿನ್ನ ಮ್ಯಾಜಿಕ್ ತೋರಿಸು. ಮ್ಯಾಜಿಕ್ಕಾ? ಏನು ಮ್ಯಾಜಿಕ್ಕು? ಹಾಗೆ ಮಸಾಜ್ ಮಾಡು ರೋಹಿಣಿ. ಹೌದೌದು, ಇಲ್ಲೇ ಅಡ್ಡಡ್ಡ ಉದ್ದುದ್ದ ಮಲ್ಕೊಂಬಿಡಿ, ಇಡೀ ಬಾಡಿ ಮಸಾಜ್ ಮಾಡಿಬಿಡ್ತೀನಿ ಅಂತ ಹೇಳಿದಾಗ ಹೌದು ಅದು ಚೆನ್ನಾಗಿದೆ. ಮನೋಜ್ ಇದು ಶೋರೂಮು ಹೇಗಿರಬೇಕು ಅಂತ ಗೊತ್ತಾಗಲ್ವಾ, ಮೊದಲೋಗಿ ಮುಖ ತೊಳ್ಕೊಂಡು ಬನ್ನಿ ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತ ಹೇಳಿ ಮುಖ ತೊಳೆಯೋದಕ್ಕೆ ಹೋಗ್ತಾನೆ. ಇಷ್ಟರಲ್ಲಿ ಇವ್ರಿಗೆ ಏನು ಹೇಳೋದಪ್ಪ ಈಗ ಅಂತ ಹೇಳಿ ಬೇಜಾರು ಮಾಡಿಕೊಂಡು ರೋಹಿಣಿಗೆ ಫೋನ್ ಮಾಡ್ತಾರೆ. ಹಲೋ ಏನಮ್ಮ ಈಗ ಫೋನ್ ಮಾಡಿದ್ಯಾ, ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ರೋಹಿಣಿ. ಯಾಕಮ್ಮ ಹುಷಾರಿಲ್ವಾ, ನರ್ಸಿಲ್ವಾ ಅಂತ ಹೇಳಿದಾಗ ನನಗಲ್ಲ, ಮತ್ತೆ ಕ್ರಿಷ್ಗೇನಾದರೂ ಆಯಿತಾ? ಆಗಲ್ಲ ರೋಹಿಣಿ, ಇದು ಸೂರ್ಯ ಮತ್ತು ಮೀನಾ ಬಂದಿದ್ದಾರೆ ಅಂತ ಹೇಳ್ತಾರೆ. ಏನೋ ಅವರಿಬ್ರಾ, ನಿಮ್ಮ ಮನೆಯಲ್ಲಿ ದೇವ್ರು ಕೂರಿಸಿದ್ದೀರಾ? ಓ ಅವರೇ ಹೇಳಿದ್ರಾ? ಹೌದು, ಅದಕ್ಕೆ ಕರ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದಾರೆ ಕಣೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅವರು ಬರಲ್ಲ ಅಂತ ಹೇಳಿದ್ರು ಬಿಡ್ತಾ ಇಲ್ಲ ಅಂತ ಹೇಳಿದಾಗ ರೋಹಿಣಿ ತಲೆ ಉಪಯೋಗಿಸಿ ಅಮ್ಮ ನೀನು ಬಾ, ಆದರೆ ಅಲ್ಲಿಗೆ ಬಂದಮೇಲೆ ನಾನು ಹೇಳ್ದಾಗ ಮಾಡಬೇಕು. ರೋಹಿಣಿ ಅದೆಲ್ಲ ಆಗಲ್ಲ ಕಣೆ ಅಂತ ಹೇಳ್ತಾರೆ. ನಾನು ಹೇಳಿದ್ದೇ ಮಾಡಬೇಕು ಅಂತ ಹೇಳಿ ಕೋಪ ಮಾಡ್ಕೊಂಡು ಹೇಳ್ತಾಳೆ. ಆಗ ಏನು ಮಾತಾಡದೆ ಫೋನ್ ಇಟ್ಬಿಡ್ತಾರೆ. ಸರಿ ಅಂತ ಹೇಳಿ ಈ ಕಡೆ ಮನೆಯಲ್ಲಿ ಎಲ್ಲರೂ ಕೂಡ ಮೀನಾ ಸೂರ್ಯ ಇಲ್ಲ ಅಂತ ಹೇಳಿ ರೀ ಎಲ್ರಿ ಎಲ್ರಿ ಪೂಜೆ ಮಾಡೋದು ಇಟ್ಬಿಟ್ಟು ಎಲ್ಲನೂ ಬಿಟ್ಬಿಟ್ಟು ಹೋಗಿದ್ದಾಳಲ್ಲ, ಎಲ್ಲಿಗೆ ಹೋಗಿದ್ದಾಳೆ, ಇದೆಲ್ಲ ಸರಿನಾ, ಏನೋ ಕೆಲಸ ಇರುತ್ತೆ ಅಂತ ಹೊರಗಡೆ ಹೋಗಿರ್ತಾಳೆ, ಬರ್ತಾಳೆ. ನೀನು ಈ ಮನೆ ಯಜಮಾನ್ತಿ, ನಾನು ಈ ಮನೆಯಲ್ಲಿ ಎಲ್ಲನೂ ಜವಾಬ್ದಾರಿನ ತಗೋತೀನಿ, ನಾನೇ ಎಲ್ಲ ಮಾಡಬೇಕು ಅಂತ ಹೇಳಿ ಒಟ ಬಟ ಅಂತಿರ್ತೀಯಲ್ಲ, ನೀನೆಲ್ಲ ನೋಡ್ಕೊಳ್ಳೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಹೌದೌದು, ಏನಾದರೂ ಒಂದು ಹೇಳಿದ್ರೆ ಏನಾದರೂ ಒಂದು ಕೊಂಕು ಹುಡುಕೇ ಬಿಡ್ತೀರಾ ಅಂತ ಹೇಳಿದಾಗ ಅಬ್ಬಾ ಅಂತ ಹೇಳಿ ಬರ್ತಾನೆ. ಲೋ ಎಲ್ಲೋ ಹೋಗಿದ್ದೆ ಅಂತ ಹೇಳಿದಾಗ ಒಂದು ಸ್ವಲ್ಪ ಕೆಲಸ ಇತ್ತು ಕಣಪ್ಪ, ಈ ಮನೆಗೆ ಗೆಸ್ಟ್ ಬಂದಿದ್ದಾರೆ ಅಂತ ಹೇಳಿದಾಗ ಗೆಸ್ಟಾ ಯಾರು ಅಂತ ಹೇಳ್ತಾರೆ. ಮೀನಾ ಅಂತ ಹೇಳಿದಾಗ ಅವಳು ಬಂದು ನಿಂತ್ಕೋತಾಳೆ. ಯಾರಮ್ಮ ಅಂತ ಹೇಳಿದಾಗ ಕ್ರಿಶ್ ಅಂತ ಕರೀತಾಳೆ. ಓಹೋ ಹೋ ಹೋ, ಈ ಚಿಲ್ಟು ಪಿಲ್ಟುಗಳೆಲ್ಲ ನಮ್ಮನೆಗೆ ಗೆಸ್ಟಾಗೋ ಥರ ಬಂದ್ಬಿಟ್ಟಿದ್ದಾವೆ ಅಂತ ಹೇಳಿ ಅನ್ಕೋತಾ ಇರ್ತಾಳೆ. ಈ ಕಡೆ ರೋಹಿಣಿಯ ಅಡುಗೆ ಮನೆಯಲ್ಲಿ ಕೋಸಂಬರಿಗೆ ಕೊತ್ತಂಬರಿ ಹೆಚ್ಚುತ್ತಾ ಇರ್ತಾಳೆ. ಲೇ ರೋಹಿಣಿ, ಫೋನ್ ಎತ್ತೋ ಐಡಿಯಾ ಮಾಡಿದ್ಯಾ ಅಂತ ಹೇಳಿ ಕೇಳ್ತಾಳೆ. ಇವತ್ತು ನಾನು ಫೋನ್ ಎತ್ತೋ ಐಡಿಯಾ ಮಾಡಿಲ್ಲ ಕಣೆ, ಬೇರೆನೇ ಪ್ಲ್ಯಾನ್ ಇದೆ ಅಂತ ಹೇಳ್ತಾಳೆ. ಏನೇ ಅಂತ ಹೇಳಿದಾಗ, ಇರು ಕೋಸಂಬರಿಗೆ ಕೊತ್ತಂಬರಿ ಹಾಕ್ತಾಯಿದ್ದೀನಿ, ಇದೆಲ್ಲನೂ ಮಿಕ್ಸ್ ಮಾಡ್ತೀನಿ, ನೀನು ಬಾಳೆದೆಲೆ ಮುಚ್ಕೊಂಡು ತೊಗೊಂಡು ಬಾ, ನಾನು ಜೊನ್ನೆ ತೊಗೊಂಡು ಹೋಗ್ತೀನಿ ಅಂತ ಹೇಳಿ ತೊಗೊಂಡು ಬರ್ತಾಳೆ. ಇವಳು ಏನು ಮಾಡ್ತಾ ಇದ್ದಾಳೆ ಅಂತ ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಬಾ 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 ಇಲ್ಲೇ ಇಡು ಅಂತ ಹೇಳಿ ಇರ್ತಾಳೆ. ತಿರುಗಿ ನೋಡಿದ್ರೆ ಅವರು ಕೂಡ ಬಂದಿರ್ತಾರೆ. ಆಗ ಇವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳಿ ಶಾಕ್ ಆಗ್ತಾ ಇರ್ತಾಳೆ. ಕೃಷ್ಣನ ವೇಷದಲ್ಲಿ ನೋಡ್ಬಿಟ್ಟು ರೋಹಿಣಿ ಕೂಡ ಫುಲ್ ಖುಷಿ ಆಗ್ಬಿಡ್ತಾಳೆ. ಅವಳನ್ನ ನೋಡಿ ಕಣ್ಣೀರಾಗ್ತಾ ಇರ್ತಾಳೆ. ಏನಪ್ಪ ಈ ಪುಟ್ಟ ಕೃಷ್ಣನೇ ಮನೆ ಕರ್ಕೊಂಡು ಬಂದ್ಬಿಟ್ಟಿದ್ಯಾ ಅಂತ ಹೇಳಿದಾಗ, ಹೌದಪ್ಪ ಪುಟಾಣಿ ಕೃಷ್ಣ ಮನೆಗೆ ಬರಲಿ ಅಂತಲೇ ಹೋಗಿ ಅವನ್ನ ಕರ್ಕೊಂಡು ಬಂದೆ ಅಂತ ಹೇಳಿದಾಗ, ಓ ಬನ್ನಿ ಅಮ್ಮ ಬನ್ನಿ ಬನ್ನಿ ಅಂತ ಹೇಳಿ ಒಳಗಡೆ ಕರೀತಾರೆ. ಆಗ ರೋಹಿಣಿ ನೀನು ಮಾತಾಡಲೇಬೇಕು ಅಂತ ಹೇಳಿ ಕಣ್ಣಲ್ಲಿ ಸನ್ನೆ ಮಾಡ್ತಾ ಇರ್ತಾಳೆ. ಆಗ ಆಗಲಿ ಆಗಲಿ ಮಂಗಳಾರತಿ ಎಲ್ಲ ಆಗಲಿ ಅಂತ ಹೇಳಿ ಹೇಳ್ತಾರೆ. ಆಗ ಇವು ಮಂಗಳಾರತಿ ಎಲ್ಲನೂ ಶಾಂತಿನೇ ಮಾಡಿಬಿಡ್ತಾಳೆ. ಆಗ ಇಲ್ಲಿಂದಲೇ ಎಲ್ಲರೂ ತಗೊಳ್ಳಿ ಆರತಿನ ಅಂತ ಹೇಳ್ತಾರೆ. ತಗೋತಾರೆ. ಪ್ರಸಾದ ಕೊಡೋಗಮ್ಮ ಅಂತ ಹೇಳಿದಾಗ, ಮಾವ ಪ್ರಸಾದನ ಕೃಷ್ ಕೈಲಿ ಕೊಡಿಸ್ಲಾ ಅಂತ ಹೇಳಿ ಕೇಳ್ತಾಳೆ. ಅದಕ್ಕೆ ಯಾಕೆ ಕೇಳ್ತೀಯಮ್ಮ, ಕೊಡಿಸು, ನಿಂಗೆ ಹೆಂಗೆ ಬರುತ್ತೋ ಹಂಗೆ ಕೊಡಿಸು. ಹೌದೌದು, ನಿನ್ಗೇನು ಬರುತ್ತೋ ಅದೆಲ್ಲ ಮಾಡು, ನಾನು ನನ್ನೊಂದು ಮಾತು ಕೇಳಲಿಲ್ಲ ಅಂತ ಹೊಟ್ಟೆ ಉರ್ಕೋತಾ ಇದ್ದಾಳೆ, ಕೊಡೋಗಮ್ಮ ನೀನು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಕ್ರಿಶ್ ಬಾ ಅಂತ ಕರ್ಕೊಂಡು ಬರ್ತಾಳೆ. ಮೀನವ್ರೆ ಒಂದು ಟ್ರೇ ತೊಗೊಬನ್ನಿ ಅಂತ ಹೇಳಿ ಜೊನ್ನೆಗೆಲ್ಲ ಹಾಕಿ ರೆಡಿ ಮಾಡಿರ್ತಾಳೆ. ಟ್ರೇನ ತೊಗೊಂಡು ಮೀನಾ ಕ್ರಿಶ್ ಕೈಲಿ ಎಲ್ಲರ ಕೈಲೂ ಕೂಡ ಪ್ರಸಾದನ ಕೊಡಿಸ್ತಾ ಇರ್ತಾಳೆ. ಅದಾದಮೇಲೆ ರೋಹಿಣಿಗೂ ಕೂಡ ಕೊಡೋದಕ್ಕೆ ಬರ್ತಾರೆ. ಆಗ ಕೃಷ್ಣ ಇಟ್ಕೊಂಡು ಮುದ್ದಾಡ್ತಾ ಇರ್ತಾಳೆ ಅವಳನ್ನ ನೋಡಿ ಹತ್ಕೊಂಡು. ಅವ್ರ ಅಮ್ಮಗೆ ಫುಲ್ ಖುಷಿ ಆಗ್ತಾ ಇರುತ್ತೆ. ಈ ಕಡೆ ಇದೇನಮ್ಮ ಇವಳ ಮಗುನೊಳ ಬಿಡ್ದೇ ಹಿಡ್ಕೊಂಡೇ ಬಿಟ್ಟಿದ್ದಾಳೆ, ಯಾಕೆ ಹಿಂಗೆ ಕರ್ತಾ ಇದ್ದಾಳೆ, ಒಂದು ಮಗು ಹೊಟ್ಟೆಲೇ ಕರ್ಗೋಯ್ತಲ್ವೇನೋ, ಅದಕ್ಕೆ ಇನ್ನೊಂದು ಮಗು ನೋಡಿ ಅವಳಿಗೆ ಆಸೆ ಆಗ್ತಾ ಇದೆ ಅಂತ ಹೇಳಿದಾಗ, ಇದನ್ನೆಲ್ಲ ನೀನು ಅರ್ಥ ಮಾಡ್ಕೋಬೇಕು. ಓ ಹೌದಾ, ಸರಿ ಸರಿ ಆಯಿತು ಅಂತ ಹೇಳ್ತಾರೆ. ಕ್ರಿಶ್ ಬರಪ್ಪ, ನೀನು ನಮ್ಮನಾಗೋನು, ಆಮೇಲೆ ಅವರು ಹಂಗೆ ಹಿಡ್ಕೊಂಡು ಅವ್ರ ಕಡೆ ಕರ್ಕೊಂಡು ಹೋಗ್ಬಿಟ್ಟರು, ಬಾಯ್ಲಿ ಬಾಯ್ಲಿ ಅಂತ ಹೇಳಿದಾಗ ನೀನು ಹೋಗು ಅಂತ ಹೇಳಿ ಕ್ರಿಶ್ ಜೊತೆನೇ ಕಳಿಸ್ಬಿಡ್ತಾಳೆ. ಆಗ ಎಲ್ಲರೂ ಕೂಡ ಹಾಗೆ ರೋಹಿಣಿನ ನೋಡಿ ಬೇಜಾರು ಮಾಡ್ಕೋತಾ ಇರ್ತಾರೆ. ಇದಿಷ್ಟು ಬುಧವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.